ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಹತ್ರ ಏನಾಗಿದೆ, ಇದು ಒಂದು ಎಕರೆ ಒಂದು ಜಾಗ ಇದೆ, ಒಂದು ಅಂದಾಜು ಒಂದು ಎಕರೆ ಜಾಗ ಇದೆ. ಎಲ್ಲರಿಗೂ ಏನು ಅನುಮಾನ ಅಂದರೆ, ಈ ಒಂದು ಎಕರೆನೂ ನಿಂದೇ ಜಾಗ ಆಗಿದ್ದಾಗ, ಆ ವ್ಯಕ್ತಿದೇ ಜಾಗ ಆಗಿದ್ದಾಗ ನಮಗೆ ಏನು ಸಮಸ್ಯೆ ಇಲ್ಲ. ಆದರೆ ಒಂದು ಸಮಸ್ಯೆ ಏನಪ್ಪ ಅಂದರೆ, ಈ ವ್ಯಕ್ತಿ ಇದನ್ನು ಇದನ್ನು ಸೌತ್ ವೆಸ್ಟ್ ಕಾರ್ನರ್ ಅಂತ ಕರಿತೀವಿ. ಅಂದರೆ ಭೂಮಿಯ ಮೂಲೆ, ಇದು ಭೂಮಿಯ ಮೂಲೆ, ಇದು ಅಗ್ನಿಯ ಮೂಲೆ, ಬೆಂಕಿಯ ಮೂಲೆ, ಇದು ಗಾಳಿಯ ಮೂಲೆ, ಇದು ನೀರಿನ ಮೂಲೆ. ಸೊ ಈ ವ್ಯಕ್ತಿ ತನ್ನ ಮನೆಯನ್ನು ಸೌತ್ ವೆಸ್ಟ್ ಕಾರ್ನರಲ್ಲೇ ಕಟ್ಟಬೇಕು. ಯಾವ ಜಾಗ ತಗೋಬೋದು ಅವನ ಮನೆ ಕಟ್ಟಕ್ಕೆ? ಒಂದು ಅಂದಾಜು ಇಷ್ಟು ಜಾಗವನ್ನು ತಗೋಬೋದು. ಇದು south west corner of the total property. ಇದನ್ನೇ ಅವನು ಮನೆ ಕಟ್ಟೋದಕ್ಕೆ ಒಂದು ಜಾಗ ಅಂತ ಮಾಡ್ಕೋಬೇಕಾಗತ್ತೆ. ಆಗ ಇದೆಲ್ಲ ಖಾಲಿ ಇರುತ್ತೆ ಅವನಿಗೆ. ಈ ಉತ್ತರದಲ್ಲಿ ಒಂದಿಷ್ಟು ಖಾಲಿ ಇರುತ್ತೆ, ಪೂರ್ವದಲ್ಲಿ ಒಂದಿಷ್ಟು ಖಾಲಿ ಇರುತ್ತೆ. ಆದರೆ ಈ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಜಾಸ್ತಿ ಖಾಲಿ ಜಾಗ ಬಿಡೋಕ್ಕೆ ಬಿಡೋದಿಲ್ಲ. ದಕ್ಷಿಣದ ಪಶ್ಚಿಮದಲ್ಲಿ ಒಂದು ಕಾಂಪೌಂಡ್ ಹಾಕೊಂಡ್ಬಿಡ್ಬೇಕು, ದಕ್ಷಿಣದಲ್ಲಿ ಒಂದು ಕಾಂಪೌಂಡ್ ಹಾಕೊಂಡ್ಬಿಡ್ಬೇಕು. ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಬಲವಾಗಿ ಕಾಂಪೌಂಡ್ ಹಾಕ್ಕೊಂಡು ಈ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆಯನ್ನು ಕಟ್ಬೋದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಅವೈಲೇಬಲ್ ವಾಸ್ತು ಪರ್ಸೆಂಟೇಜಲ್ಲಿ ನೂರಕ್ಕೆ ನೂರು ಅಂತ. ಆದರೆ ಒಂದು ವಿಚಾರವನ್ನು ತಿಳ್ಕೊಬೇಕು, ಫಸ್ಟ್ ಈ ಜಾಗ ದಿಕ್ಕಿಗೆ ಬರುತ್ತಾ ನೋಡಿ. ಇದು ನಾರ್ತ್ ಅಂತ ಕರೆದ್ವಿ ನಾವು, ಇದನ್ನು ಈಸ್ಟ್ ಅಂತ ಕರೆದ್ವಿ, ಇದನ್ನು ವೆಸ್ಟ್ ಅಂತ ಕರೆದ್ವಿ, ಇದನ್ನು ಸೌತ್ ಅಂತ ಕರೆದ್ವಿ. ಈಗ ಇಲ್ಲಿ ನೋಡಿ, ಇದು ಭಾಳ ಮುಖ್ಯವಾದ ವಿಚಾರ. ಇಲ್ಲಿ ಇದು ಝೀರೋ ಡಿಗ್ರಿ ಬರಲೇಬೇಕು, ಅದು ಮುಖ್ಯ. ಝೀರೋ ಡಿಗ್ರಿ ಬರಬೇಕು. ಆಗ ಆಟೋಮೆಟಿಕ್ಕಾಗಿ is to ninety degree ಬರುತ್ತೆ. ಆಗ ಆಟೋಮೆಟಿಕ್ಕಾಗಿ ಸೌತು ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಆಗ ಆಟೋಮೆಟಿಕ್ಕಾಗಿ ವೆಸ್ಟು ಇನ್ನೂರ ಎಪ್ಪತ್ತು ಡಿಗ್ರಿ ಬರುತ್ತೆ. ಒಂದು ಸಮಯ ಹೀಗೆ ಬರಲಿಲ್ಲ ಅಂದ್ರೂ ನಾವು ಈ ಭೂಮಿನ ಬೇಕಾದರೆ ತಿರುಗಿಸ್ಕೊಂಡು ಮಾಡ್ಕೋಬೋದು. ಹೇಗಪ್ಪ ತಿರುಗಿಸ್ಕೊಂಡು ಮಾಡ್ಕೊಳ್ಳೋದು ಅಂದರೆ, ಇದನ್ನೇ ಸ್ವಲ್ಪ ತಿರುಗಿಸ್ಬಿಟ್ಟು ಇದನ್ನೇ ಸ್ವಲ್ಪ ತಿರುಗಿಸಿ ಈ ರೀತಿ ಮಾಡ್ಕೋಬೋದು ನೋಡಿ. ಬೇಕಾದರೆ ಈ ಥರ ಒಂದು ಎಕರೆ ಜಾಗ ಇರುವಾಗ ಇವನು ಒಂದು ಸೈಟನ್ನು ಈ ರೀತಿ ಆ್ಯಂಗಲಲ್ಲಿ ಕಟ್ ಮಾಡಿಕೊಂಡು ಡಿಗ್ರಿಗೆ ತಿರುಗಿಸ್ಕೋಬೋದು. ಆಗ ಇದು ನಾರ್ತ್ ಝೀರೋ, ಇದು ವೆಸ್ಟು ಟೂ ಸೆವೆಂಟಿ, ಇದು is to ninety, ಇದು ಸೌತು.
ಇದು ನೂರ ಎಂಬತ್ತು ಆಗತ್ತೆ. ಇದೆಲ್ಲ ಅವಕಾಶಗಳಿಗೆ ಯಾರಿಗೆ ಸಿಕ್ಕೋದು? ಜಮೀನಿರುವವನಿಗೆ ಮಾತ್ರ ಸಿಗೋದು. ಜಮೀನು ಇಲ್ಲದೆ ಇದ್ದವನಿಗೆ, ಒಂದು ಎಕರೆ ಭೂಮಿ ಎರಡು ಎಕರೆ ಭೂಮಿ ಇಲ್ಲದೆ ಇದ್ದವರಿಗೆ ಈ ಅವಕಾಶಗಳು ಸಿಗೋದಿಲ್ಲ. ಎನಿಯೋ ಇದನ್ನು ನಾವು ಡಿಗ್ರಿಗೆ ತಿರುಗಿಸ್ಕೊಳ್ಳೋದನ್ನು ಒಂದ್ಸತಿ ಕಲ್ತ್ಕೊಂಡ ಮೇಲೆ ನಾವು ಹೇಗಪ್ಪ ಇದನ್ನು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಕಟ್ಕೊಳ್ಳೋದು, ಇದನ್ನು ನಾವು ನೀಟಾಗಿ ಇದನ್ನು ಒಂದು ಪ್ಲ್ಯಾನ್ ಮಾಡ್ಕೋಬೇಕು. ಈ ಪ್ಲ್ಯಾನ್ಗಳು ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗೆ ಪ್ಲ್ಯಾನ್ ಮಾಡುವಾಗ ಭಾಳ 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 ಕೇರ್ಫುಲ್ ಆಗಿರಬೇಕು. ಇಲ್ಲಿ ಒಂದು ತಪ್ಪು ಮಾಡ್ತಾರೆ, ಸರ್ ನಾವು ಮನೆ ಕಟ್ತಾ ಇದ್ದೀವಲ್ವಾ, ಇದು ಈಶಾನ್ಯದಲ್ಲಿ ಬಾಗಿಲಲ್ವ ಸರ್, ಇದು ಈಶಾನ್ಯದಲ್ಲಿ ಬಾಗಿಲಿಟ್ಟಿದ್ದೀವಲ್ವ ಸರ್, ಎರಡೂ ಬಾಗಿಲು ಚೆನ್ನಾಗಿದೆ ಅಲ್ವಾ ಸರ್ ಅಂತ ಹೇಳ್ಬಿಟ್ಟು ಇವನೇನು ಮಾಡ್ಬಿಡ್ತಾನೆ, ಇಲ್ಲೇ ಸಂಪ್ ಮಾಡ್ಕೊಂಡ್ಬಿಡ್ತಾನೆ, ಇಲ್ಲಿ ಸಂಪ್ ಮಾಡ್ಕೊಂಡ್ಬಿಡ್ತಾನೆ. ಇದು ತಪ್ಪು, ಇಲ್ಲಿ ಸಂಪ್ ಮಾಡಬಾರ್ದು. ಈತ ತನ್ನ ಜಮೀನಿನ ಈಶಾನ್ಯ ಮೂಲೆಯಲ್ಲೇ ಸಂಪನ್ನ ಮಾಡಬೇಕು, ಇಲ್ಲಿ ಸಂಪ್ ಮಾಡಬಾರ್ದು. ಇದು ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗೆ ಬರೋದಿಲ್ಲ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗೆ ಬರೋದಿಲ್ಲ. ಆಗ ಏನಾಗತ್ತೆ, ಇಲ್ಲಿ ಸಂಪ್ ಮಾಡಿಬಿಟ್ರೆ ವಾಸ್ತು ಪ್ಲ್ಯಾನ್ ಅನ್ನೋದು ತಪ್ಪಾಗಿ ಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮನೆ ಈಗ ಸರ್ ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಟಿದ್ದೀನಿ ಸರ್, ಪೂರ್ವ ಈಶಾನ್ಯದಲ್ಲೂ ಒಂದು ಬಾಗಿಲು ಕೊಟ್ಬಿಟ್ಟಿದ್ದೀನಿ ಸರ್, ನನಗಿನ್ನೂ ಪವರ್ ಬೇಕು ಸರ್, ನನ್ನ ಮಗ ಎಮ್ ಎಲ್ ಎ ಆಗಬೇಕು, ನನ್ನ ಮಗ ಎಂ ಪಿ ಆಗಬೇಕು ಸರ್, ಅವ್ನು ರೆಡಿ ಆಗ್ತಾ ಇದ್ದಾನೆ, ನಾನು ಕಾರ್ಪೊರೇಟರ್ ಆಗಬೇಕು, ನನ್ನ ಮಗ ಎಮ್ ಎಲ್ ಸಿ ಆಗಬೇಕು. ಪಶ್ಚಿಮದಲ್ಲಿ ಒಂದು ಬಾಗಿಲನ್ನು ಕೊಟ್ಟುಬಿಡಿ ಸಾರ್. ಇಲ್ಲ ಸಾರ್, ನನ್ನ ಮಗಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಳೆ, ಅವಳು ದೊಡ್ಡ ಡಾಕ್ಟರ್ ಆಗಬೇಕು, ಅವಳು ಅಮೇರಿಕಕ್ಕೆ ಹೋಗಬೇಕು ಸರ್, ಅವಳು ದೊಡ್ಡ ವಿದ್ಯಾವಂತಲಾಗಬೇಕು ಸರ್, ನನ್ನ ಮಗಳನ್ನ ಬೆಳೆಸೋದಕ್ಕೊಂದು ಐಡಿಯಾ ಕೊಡಿ ಸರ್. ದಕ್ಷಿಣ ಆಗ್ನೇಯದಲ್ಲಿ ಒಂದು ಬಾಗಿಲನ್ನು ಇಟ್ಟುಬಿಡಿ. ಈಗ ನಿಮ್ಮ ಮನೆ ಎಷ್ಟು ಪವರ್ಫುಲ್ ಆಯಿತು ಅಂದರೆ, ಉತ್ತರದ ಈಶಾನ್ಯ ಬೇಕಾದಷ್ಟು ಹಣನೂ ಬಂತು, ಪೂರ್ವದ ಈಶಾನ್ಯ ಯಜಮಾನ ವೃದ್ಧಿ ಆದ, ಯಜಮಾನಿಗೆ ದೊಡ್ಡ ಕೆಲಸ ಸಿಕ್ತು, ಯಜಮಾನ ನ್ಯಾಷನಲ್ ಫೇಮಸ್ ಆಗಿದ್ದಾನೆ, ಯಜಮಾನ ದೊಡ್ಡ ಸ್ಥಾನಮಾನದಲ್ಲಿದ್ದಾನೆ, managing director, chairman, M D ಆಗಿದ್ದಾನೆ. ಗಂಡು ಮಗ ಎಮ್ ಎಲ್ ಎನೂ ಆದ, ಎಂ ಪಿನೂ ಆದ, ಕಾರ್ಪೊರೇಟರ್ ಆದ, ಕೌನ್ಸಿಲರ್ ಆದ, ಚೇರ್ಮನ್ ಆದ. ಮಗಳು ಕೂಡ ದೊಡ್ಡ ವಿದ್ಯಾವಂತಲಾಗಿ ತಾನು ತನ್ನ ಸ್ಥಾನಮಾನವನ್ನು ಅವಳೇ ಅಲಂಕರಿಸ್ಕೋತಾಳೆ. ಯಾವಾಗಲೂ ದಕ್ಷಿಣದಲ್ಲಿ ಹೆಣ್ಣು ಮಕ್ಕಳಿಗೆ ಭಾಳ ಬೆನಿಫಿಟ್ ಇದೆ, ಅದನ್ನು ಯೂಸ್ ಮಾಡಿಕೊಳ್ಳುವಂಥವ್ರು ಆಗಬೇಕು. ಸೊ ಈ ನಾಲ್ಕು ಬಾಗಿಲನ್ನು ಕೊಟ್ಬಿಟ್ಟಿದ್ದೀವಲ್ಲ ಸಾರ್, ಫಸ್ಟ್ ಕ್ಲಾಸಾ ಸರ್ ನಮ್ಮನೆ, ಏಯ್ಟಿ ಪರ್ಸೆಂಟ್ ಫಸ್ಟ್ ಕ್ಲಾಸ್. ಇನ್ನೂ ಏನು ಸರ್ ಅದು ಮತ್ತೂ ಏನೋ ಒಂದು ಪಾಯಿಂಟ್ ಇಟ್ಬಿಟ್ರಲ್ಲ ಸರ್, ಇದೇನು ಸರ್ ತಮಾಷೆ ಮಾಡ್ತೀರಾ ಸರ್ ನೀವು? ಇಲ್ಲ ಇಲ್ಲ, ಇಲ್ಲಿ ನೈಋತ್ಯದಲ್ಲಿ ಬೆಡ್ರೂಮನ್ನು ಮಾಡಿಬಿಡಿ.
Very good. ಇನ್ನೊಂದು ಬೆಡ್ರೂಮನ್ನು ಬೇಕಾದರೆ ಇಲ್ಲೇ ಮಾಡ್ಕೊಳ್ಳಿ. Very good. ದೇವ್ರ ಮನೇನ ಇಲ್ಲಿ ಮಾಡ್ಕೊಳ್ಳಿ. Very good. ಎಲ್ಲ ಗುಡ್ಡಾಯ್ತು ಇಲ್ಲಿ ನೋಡಿ. ಈಶಾನ್ಯದಲ್ಲಿ ನೀರನ್ನು ಇಟ್ಟುಬಿಟ್ಟಿದ್ದೀವಿ, ಪಶ್ಚಿಮ ವಾಯುವ್ಯದಲ್ಲಿ ಒಂದು ಬಾಗಿಲಿಟ್ಟಿದ್ದೀವಿ, ದಕ್ಷಿಣ ಆಗ್ನೇಯದಲ್ಲಿ ಒಂದು ಬಾಗಿಲಿಟ್ಟಿದ್ದೀವಿ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿಟ್ಟಿದ್ದೀವಿ. ಸರ್ ಇದು ಫಸ್ಟ್ ಕ್ಲಾಸ್ ಮನೆ ಇದು.
ಅಡುಗೆ ಮನೆಯಲ್ಲಿ ಬರ್ಬೇಕು ಸರ್.
ಸರ್ ಇದರಲ್ಲಿ ಅಡುಗೆ ಮನೆ ಅನ್ನೋದು ಒಂದು ಆಗ್ನೇಯದಲ್ಲಿ ಅವಕಾಶ ಇದೆಯೋ ಅಥವಾ ವಾಯುವ್ಯದಲ್ಲಿ ಇದೆಯೋ ಅದನ್ನು ನಾವು ಡಿಸೈಡ್ ಮಾಡಬೇಕಾಗತ್ತೆ. ಆಗ ಸ್ವಲ್ಪ ಆಚೆ ಈಚೆಗೆ ನೀವು ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇಟ್ಕೋಬೇಕಾಗತ್ತೆ. ಬಟ್ ಬಾಗಿಲು ಮೇಯ್ನ್ ಇಂಪಾರ್ಟೆಂಟ್ ಆದಾಗ ಅದು ಸ್ವಲ್ಪ ಒಂದು ಐದಡಿ ಹತ್ತಡಿ ಆಚೆಗೆ ಹೋದರೂ ಪರವಾಗಿಲ್ಲ. ಬಟ್ ಇದರಲ್ಲಿ ಈ ಮನೆಯಲ್ಲಿ ಏನಪ್ಪ ಅಂದರೆ ಪವರ್ಫುಲ್ ಅಂದರೆ ನೋಡಿ, ಇದಕ್ಕೆ ಇನ್ನೊಂದು ಅಡಿಷನಲ್ ಬೆನಿಫಿಟ್. ಈಗ ಸಕಲೇಶ್ಪುರದಿಂದ ಹಿಡಿದು ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಗಾಡಿಗೆಲ್ಲ ಎರಡೆರಡು ಮೂರು ಮೂರು ಇಂಜಿನ್ ರೈಲಿಗೆ ಸೇರಿಸ್ತಾರಲ್ಲ, ಆ ಥರ ನಮ್ಮ ಆಗ್ನೇಯದಲ್ಲಿ ಸ್ಟೇರ್ ಕೇಸು ಫಸ್ಟ್ ಕ್ಲಾಸ್ ಇದು. ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಆಯಿತು, ವೆರಿ ಗುಡ್. ಇದು ಮತ್ತೆ ಪುನಃ ಹೆಂಗಸರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಒಳ್ಳೆಯದು. ವಾಯುವ್ಯದಲ್ಲಿ ಸ್ಟೇರ್ ಕೇಸು ಇದು ವೆರಿ ಗುಡ್. ನೈಋತ್ಯದಲ್ಲಿ ಸ್ಟೇರ್ ಕೇಸು ಫ್ಯಾಂಟಾಸ್ಟಿಕ್. ಮನೆ ಯಜಮಾನನಿಗೆ ಕಾಯಿಲೆನೇ ಇಲ್ಲ ನೋಡಿ. ಈ ಥರ ಸ್ಟೇರ್ ಕೇಸ್ ಹಾಕ್ಬಿಟ್ರೆ ಮನೆ ಯಜಮಾನನಿಗೆ ಕಾಯಿಲೆನೇ ಇಲ್ಲ. ಆಗ್ನೇಯ ದಕ್ಷಿಣದಲ್ಲಿ ಸ್ಟೇರ್ ಕೇಸ್, ಇದು ಮನೆ ಒಡತಿ ವೆರಿ ಸ್ಟ್ರಾಂಗ್. ನೋಡಿ, ಇದರಲ್ಲಿ ಒಂದೆರಡು ಪಾಯಿಂಟ್ ಇಲ್ಲ, ಇದು ಎಲ್ಲ ರೀತಿಯಲ್ಲ ಪವರ್ಫುಲ್ ಮನೆ ಆಯಿತು. ಸ್ಟೇರ್ ಕೇಸ್ ಇರೋ ಜಾಗ ಚೆನ್ನಾಗಿದೆ, ಬಾಗಿಲಿರೋ ಜಾಗ ಚೆನ್ನಾಗಿದೆ, ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲಿದೆ, ದಕ್ಷಿಣ ಆಗ್ನೇಯದಲ್ಲಿ. ಅಂದರೆ ಇದು ಆಲ್ ಪವರ್ಫುಲ್ ಮನೆ ಇದು. ಇಂಥ ಮನೆಗಳನ್ನು ನಾವು ಬೇಕಾದರೆ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮನೆ ಅಂತ ಕರಿಬೋದು. ಇದು ಮಾಡೋಕ್ಕಾಗೋದು ಸ್ವಲ್ಪ ಜಾಸ್ತಿ ವಿಶಾಲವಾದ ಜಾಗ ಇದ್ದಾಗ. ಆದರೆ ನಮ್ಮ ಜನ ಹಾಗೆ ಮಾಡೋದಿಲ್ಲ. ಅವ್ರೇನು ಮಾಡಿಬಿಡ್ತಾರೆ, ನಾಳೆ ಮಗ ಏನೋ ಕೇಳ್ತಾನೆ, ಮಗಳೇನೋ ಕೇಳ್ತಾಳೆ, ಅಳಿಯ ಏನೋ ಕೇಳ್ತಾನೆ, ಸೊಸೆ ಏನೋ ಕೇಳ್ತಾರೆ ಅಂತ ಅವರಿಗೆಲ್ಲ ರಿಸರ್ವ್ ಮಾಡಿಬಿಟ್ಟು ಅವರಿಗೆಲ್ಲ ರಿಸರ್ವ್ ಮಾಡಿ ಬಿಡ್ತಾರೆ. ಈ ಜಾಗ ಖಾಲಿ ಇಟ್ಬಿಡ್ತಾರೆ, ನೈಋತ್ಯ ಜಾಗವನ್ನು ಖಾಲಿ ಇಟ್ಟುಬಿಡ್ತಾರೆ.
ನಾಳೆಗೆ ಅಂಗಡಿ ಕಟ್ತೀವಿ ಅಂತಾರೆ. ಸರ್, ನೈಋತ್ಯ ಜಾಗನ ಅಂಗಡಿ ಕಟ್ಟಕ್ಕೆ ನಾನಿದ್ರೆ ಅಲ್ವಾ? ಈಶಾನ್ಯದಲ್ಲಿ ಮನೆ ಕಟ್ಕೊಂಡು, ವಾಯುವ್ಯದಲ್ಲಿ ಮನೆ ಕಟ್ಕೊಂಡು, ಆಗ್ನೇಯದಲ್ಲಿ ಮನೆ ಕಟ್ಕೊಂಡು ನೈಋತ್ಯದಲ್ಲಿ ಅಂಗಡಿ ಕಟ್ತೀನಿ ಅಂತ ಹೇಳಕ್ಕೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ನೈಋತ್ಯದಲ್ಲಿ ಬಿಲ್ಡಿಂಗ್ ಕಟ್ಟದೇ ಇದ್ದರೆ ನಾನೇ ಇರಲ್ಲ, ನಾನಿಲ್ಲದೆ ಇದ್ದಾಗ ಮಿಕ್ಕಿದ್ ಮಾಡೋದು ಎಲ್ಲಿಂದ ಬಂತು? ಒಂದನೇ ಸ್ಥಾನ ಮನೆ ಕಟ್ಟಕ್ಕೆ ಇದೇನೆ. ಒಂದು ಸಮಯ ಇಲ್ಲಿ ಮಾಡೋಕ್ಕಾಗಿಲ್ಲ ಸ್ವಾಮಿ, ಇಲ್ಲೇನೋ ಸಮಸ್ಯೆ ಇದೆ. ಕೆಲವರೆಲ್ಲ ಇದು ಹಳ್ಳ ಇದೆ ಸರ್, ನಾವು ಇದರ ಆಚೆಗೆ ಮನೆ ಕಟ್ತೀವಿ ಸರ್, ಇದರ ಆಚೆಗೆ ಮನೆ ಕಟ್ತೀವಿ ಅಂತಾರೆ. ಆಗ ನೀವೇನು ಮಾಡಬೇಕು, ಇಲ್ಲಿ ಒಂದು ಬಲವಾದ ಕಾಂಪೌಂಡನ್ನು ಹಾಕೊಂಡ್ಬಿಡ್ಬೇಕು. ಏನೋ ಬಲವಾದ ಕಾಂಪೌಂಡನ್ನು ಹಾಕೊಂಡ್ಬಿಡ್ಬೇಕು. ಬಲವಾದ ಕಾಂಪೌಂಡ್ ಹಾಕೊಂಡಾಗ ಏನಾಗತ್ತೆ, ನಾವೀಗ ಮನೆ ಕಟ್ಟುವಂಥ ಸ್ಥಾನ ನೆಕ್ಸ್ಟಿಗೆ ಶಿಫ್ಟ್ ಆಗತ್ತೆ. ಸೊ ಆಗ ಇಲ್ಲಿ ಮನೆ ಕಟ್ಟೋಕ್ಕಾಗತ್ತೆ. ಸೊ ಈ ಜಾಗಕ್ಕೆ ಇದು is to, ಇದು ನಾರ್ತು, ಇದು ವೆಸ್ಟು, ಇದು ಸೌತು. ಇಲ್ಲಿ ಬಲವಾದ ಕಾಂಪೌಂಡು, ಸಣ್ಣ ಕಾಂಪೌಂಡ್ ಅಲ್ಲ. ಈ ಜಾಗವನ್ನು ಇದರಲ್ಲಿ ಕೆಲವರು ಒಂದು ದೊಡ್ಡ ತಪ್ಪು ಮಾಡಿದ್ದಾರೆ, ತುಂಬ ಜನ ಸಿಕ್ಕಾಕೊಂಡಿದ್ದಾರೆ. ಏನು ಅಂತ ಹೇಳ್ತೀನಿ ಕೇಳಿ. ಅದು ನೈಋತ್ಯವನ್ನು ಖಾಲಿ ಇಟ್ಟು ಈಶಾನ್ಯದಲ್ಲಿ ಮನೆ ಕಟ್ಬಿಟ್ಟಿದ್ದಾರೆ. ಎಲ್ಲಿ? ನಾರ್ತ್ ಈಸ್ಟಲ್ಲಿ ಮನೆ ಕಟ್ಬಿಟ್ಟಿದ್ದಾರೆ. ನಿನ್ನೆ ನಿನ್ನೆ ನಾನು ಹಾಸನಕ್ಕೊಂದು ಮನೆಗೆ ಹೋಗಿದ್ದೀನಿ. ಆ ಮನೆಯಲ್ಲಿ ನೈಋತ್ಯದಲ್ಲಿ ಖಾಲಿ ಜಾಗ ಇದೆ, ಈಶಾನ್ಯದಲ್ಲಿ ಮೂರು ಫ್ಲೋರ್ ಮನೆ ಕಟ್ಟಿದ್ದಾರೆ, ವಾಯುವ್ಯದಲ್ಲಿ ಇನ್ನೊಂದು ಬಿಲ್ಡಿಂಗ್ ಕಟ್ಬೋದಾ ಅಂತ ಕೇಳಿದ್ರು. ಮಗನಿಗೆ ನಲವತ್ತೇಳು ವರ್ಷ ಆಗಿದೆ, ಮದುವೆ ಆಗಿಲ್ಲ, ಯಜಮಾನ ಸತ್ತೋಗಿದ್ದಾನೆ, ತಾಯಿ ಮಾತ್ರ ಇದ್ದಾರೆ, ಅವರು ಟೈಲರಿಂಗ್ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೆ. ಬಟ್ ಈಶಾನ್ಯದಲ್ಲಿ ಮೂರು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸೊ ಈ ರೀತಿ ಈಶಾನ್ಯದಲ್ಲಿ ಬಿಲ್ಡಿಂಗ್ ಕಟ್ಟೋದ್ರಿಂದ ಅದು ಒಂದು ಅಕಾಲ ಮರಣಕ್ಕೆ ಕಾರಣ ಆಗುತ್ತೆ.
ಒಂದು ಮೂರು ನಿಮಿಷ, ತ್ರೀ ಟು ಫೋರ್.
ಸೊ ಹಾಗಾಗಿ ಈ ಟೋಟಲ್ ಆಸ್ತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮನೆ ಕಟ್ಟಬೇಕಾದ್ರೆ ಒಂದೇ ನೈಋತ್ಯ ಮೂಲೆ ಸೌತ್ ವೆಸ್ಟಲ್ಲಿ ಮನೆ ಕಟ್ಟಬೇಕು. ಇಲ್ಲ ಅಂದರೆ ಕಾಂಪೌಂಡ್ ಹಾಕ್ಕೊಂಡು ಬೈಫರ್ಕೇಶನ್ ಮಾಡ್ಕೊಂಡು ಬೇಕಾದರೆ ಇದನ್ನು ನಾಲ್ಕು ಸೈಟ್ ಮಾಡ್ಬೋದು. ಹೇಗೆ ಬೈಫರ್ಕೇಶನ್ ಮಾಡ್ಕೋಬೇಕು ಅಂದರೆ, ಇದು ಒಂದು ಪೀಸ್ ಮಾಡಬೇಕು, ಇದು ಒಂದು ಪೀಸ್ ಮಾಡಬೇಕು, ಇದು ಒಂದು ಪೀಸ್ ಮಾಡಬೇಕು. ಈ ರೀತಿ ಮಾಡಿಕೊಂಡು ಸಪ್ರೇಟ್ ಸಪ್ರೇಟಾಗಿ ಕಟ್ಬೋದಾದರೂ ಸಹ ಫಸ್ಟ್ ನೈಋತ್ಯದಲ್ಲಿ ಮನೆ ಬಂದ್ಬಿಡ್ಬೇಕು.
ನೆಕ್ಸ್ಟು ವಾಯುವ್ಯದಲ್ಲಿ ಮನೆ ಬರಬೇಕು. ಆಮೇಲೆ ಏನಾದರೂ ಬೇಕೇ ಬೇಕು ಅಂದರೆ ಈಶಾನ್ಯದಲ್ಲಿ ಒಂದು ಅರ್ಧ ಮನೆ ಕಟ್ಕೋಬೋದು. ಅದನ್ನು ಉಲ್ಟಾ ಮಾಡಿ ಈಶಾನ್ಯದಲ್ಲಿ ಮನೆ. ಇನ್ನೂ ಒಂದು ಕೊನೆಯದಾಗಿ ಹೇಳ್ಬಿಡ್ತೀನಿ, ಇದೊಂದು ಕೆಟ್ಟ ಅಭ್ಯಾಸ ಇದೆ. ಸೌತ್ ವೆಸ್ಟ್ ಕಾರ್ನರ್ ಇಲ್ಲಿ ಹಳೇ ಮನೆ ಇದೆ. ಹಾಸನದಲ್ಲಿ ಒಬ್ಬರು ಭವ್ಯ ಅಂತ ಸೌತ್ ವೆಸ್ಟ್ ಕಾರ್ನರ್ ಹಳೆ ಹಳೇ ಹಂಚಿನ ಮನೆ ಇದೆ. ಅದನ್ನು ಹಾಗೇ ಉಳಿಸ್ಕೊಂಡು ಈಗ ಏನು ಮಾಡಿದ್ದಾರೆ, ಇಲ್ಲಿ ಮನೆ ಕಟ್ಟಿದ್ದಾರೆ. ಏನು ಮಾಡಿದ್ದಾರೆ, ಈ ಇದನ್ನು ಎರಡು ಫ್ಲೋರ್ ಕಟ್ಟಿದ್ದಾರೆ. ಇದು ಹಂಚಿನ ಮನೆ ಇದೆ. ಅಪ್ಪ ತಂದೆ ಈ ಬಿಲ್ಡಿಂಗಿಗೆ ನೀರು ಹಾಕಕ್ಕೆ ಹೋದಾಗ ಅದೇ ಬಿಲ್ಡಿಂಗಿಂದ ಬಿದ್ದು ಸತ್ತೋಗಿದ್ದಾರೆ. ಯಾಕೆ ಹೀಗಾಯಿತು ಅಂದರೆ, ಇದು ತೂಕ ಕಮ್ಮಿ ಆಯಿತು, ಇದು ತೂಕ ಜಾಸ್ತಿ ಆಯಿತು. ಇದರ ಜೊತೆಯಲ್ಲಿ ಇನ್ನೊಂದು ಎರಡು ಮೂರು ಮಿಸ್ಟೇಕನ್ನು ನಮ್ಮ ಆರ್ಕಿಟೆಕ್ಟ್ ಪ್ಲ್ಯಾನ್ ಹಾಕುವಾಗ ಗೊತ್ತಿದೆ ಎಲ್ಲರಿಗೂ, ಆರ್ಕಿಟೆಕ್ಟ್ ಯಾವ ಥರ ಪ್ಲ್ಯಾನ್ಗಳನ್ನು ಹಾಕ್ತಾರೆ, ಅವ್ರು ಯಾವ ರೀತಿ ಜನಗಳನ್ನು ರಾಂಗ್ ರೂಟಿಗೆ ಎಳೀತಾರೆ, ಯಾವ ರೀತಿ ದುಡ್ಡು ಹಾಕೊಂಡ್ಬಿಡ್ತಾರೆ. ವಾಸ್ತು ಗೊತ್ತಿದೆ ಅಂತಾರೆ, ಪರ್ಸೆಂಟೇಜು ಅಂತ ಮಾತಾಡ್ತಾರೆ, ವಾಸ್ತು ಪರ್ಸೆಂಟೇಜ್ ನನಗೆ ಗೊತ್ತಿದೆ ಅಂತಾರೆ, ದೇವ್ರ ಮೂಲೆ ಅಂತಾರೆ, ಕುಬೇರನ ಮೂಲೆ ಅಂತಾರೆ, ನನಗಷ್ಟೇ ಗೊತ್ತು ಅಂತಾರೆ. ಆಮೇಲೆ ಏನೋ ಒಂದು ಹಾಕಿ ಕೊಡ್ತಾರೆ. ಪಾಪ ಆ ರೀತಿ ಒಂದು ಪ್ಲ್ಯಾನನ್ನು ಈ ಭವ್ಯ ಅನ್ನೋ ಹುಡುಗಿಗೆ ಹಾಕ್ಕೊಟ್ಟು ಪಾಪ ದಾವಣಗೆರೆಗೆ ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ ಅವಳು. ತಾಯಿ ತಂದೆ ಇಲ್ಲ, ತಂದೆ ಹೋದರು, ತಾಯಿಗಾಗಿ ಅಳ್ತಾಳವಳು. ಇಂಥವ್ರಿಗೆ ನಾವು ಏನು ಮಾಡೋದು? ಈ ಥರ ರಾಂಗ್ ಡೈರೆಕ್ಷನಲ್ಲಿ ಮನೆ ಕಟ್ಟೋದು ತಪ್ಪು. ಯಾರೋ ಒಬ್ರು ಐಡಿಯಾ ಕೊಟ್ಬಿಡ್ತಾರೆ, ಕುಬೇರ ಮೂಲೆ ಇಟ್ಕೊಳ್ಳಿ ಸ್ವಾಮಿ, ಮುಂದೆ ನೀವು ಮನೆ ಕಟ್ಬೋದು, ಈಗ ದೇವ್ರ ಮೂಲೆಯಲ್ಲಿ ಕಟ್ಬಿಡಿ ಅಂತ.
ರೋಡ್ ಸೈಡ್ ಕಟ್ಕೊಂಬಿಡಿ ಅಂತೇಳಿ ದೇವಮಲೆಗೆ ಹಾಕ್ತಾರೆ.
ಎಲ್ಲರೂ ರೋಡ್ ಸೈಡಲ್ಲಿ ಮನೆ ಕಟ್ಟಕ್ಕೆ ಹೋಗಿ ಅವರವರ ರೋಡಿಗೆ ಲಗತ್ತಾಗಿ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ದೊಡ್ಡ ಮಟ್ಟದ ವಾಸ್ತು ಡಿಫೆಕ್ಟ್ ಆಗಿಬಿಡುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಹಳೆ ಮನೆ ಹೋದರೂ ಪರವಾಗಿಲ್ಲ, ಅದನ್ನು ಉಳಿಸ್ಕೊಳ್ಳೋಕೆ ಹೋಗಬೇಡಿ. ಹಳೆ ಮನೆನ ತೆಗೆದು ಅದೇ ಜಾಗದಲ್ಲಿ ನೈಋತ್ಯದಲ್ಲಿ ಮನೆಯನ್ನು ಕಟ್ಟಬೇಕು. ಇದು ಎಲ್ಲರೂ ಕರಗತ ಮಾಡ್ಕೋಬೇಕು, ತೊಂದರೆಗೆ ಸಿಕ್ಕಾಕೋಬೇಡಿ, ಸುಮ್ಮ ಸುಮ್ಮನೆ ಅಪಘಾತಗಳನ್ನು ತಂದ್ಕೋಬೇಡಿ. ಮನೆ ಕಟ್ಟೋದು ಅದರಲ್ಲಿ ವಾಸ ಮಾಡೋಕ್ಕೆ, ಬಾಳಕ್ಕೆ, ಬದುಕಕ್ಕೆ. ಪಾಪ ಹೆಣ್ಣು ಮಗಳು ದಾವಣಗೆರೆಯಲ್ಲಿ ಕೂತ್ಕೊಂಡು ಭವ್ಯ ಅನ್ನೋಳು ತಾಯಿ ಮನೆಗೋಸ್ಕರ ಅಳ್ತಾಳೆ. ಇಂಥವರಿಗೆ ನಾವು ಏನು ಅಡ್ವೈಸ್ ಮಾಡೋದು? This all happened because of a wrong plan by an architect. ಇದನ್ನು ಜನ ಸ್ಟ್ರಾಂಗಾಗಿ ತಿಳ್ಕೊಬೇಕು. ವಾಸ್ತು ಗೊತ್ತಿಲ್ಲ ಅಂದರೆ ಯಾರನ್ನಾರ ಕೇಳಿ ತಿಳ್ಕೊಳ್ಳಿ, ಬಟ್ ತಪ್ಪಂತೂ ಮಾಡೋಕ್ಕೆ ಹೋಗಬೇಡಿ.